ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಅದು ಈಡನ್ ಗಾರ್ಡನ್ ಮೈದಾನ ಕಣ್ರಿ. 2 ದಿನ ಮಳೆ ಅಬ್ಬರ, ಗುಡುಗು ಸಿಡಿಲು ಅಬ್ಬರಿಸಿತೋ ಇಲ್ವೋ ಗೊತ್ತಿಲ್ಲ, ಆದರೆ ಭಾರತೀಯರ ಬ್ಯಾಟಿಂದ ಪಟಾಕಿ ಸಿಡಿತು, ಸಿಕ್ಸರ್ ಬೌಂಡರಿ ಗುಡುಗು ಸಿಡಿಲು. ಮಳೆ ಅಬ್ಬರ ಕ್ರಿಕೆಟ್ ಪ್ರೇಮಿಗಳಿಗೆ ನಿರಾಸೆ ತಂದಿದ್ದು ನಿಜವಾದರೂ ಭಾರತೀಯ ಬ್ಯಾಟರ್ ಹಠಕ್ಕೆ ಬಿದ್ದವರಂತೆ ಬಡ್ಡಿ ಸಮೇತ ಮನೋರಂಜನೆ ನೀಡಿ ವೀಕ್ಷಕರು ಹುಚ್ಚೆದ್ದು ಕುಣಿಯುವಂತೆ ಮಾಡಿದ್ದು ಸುಳ್ಳಲ್ಲ. ಇದೇನು ODIಯ T20 ಪಂದ್ಯವ ಗೊತ್ತಾಗದಷ್ಟು ಕನ್ಫ್ಯೂಸ್. ಟೆಸ್ಟ್ ಕ್ರಿಕೆಟ್ ಅಂದರೆ ಆಮೆ ನಡಿಗೆ. ಭಾರತೀಯ ಬ್ಯಾಟರ್ ಬ್ಯಾಟ್ ಬೀಸಿದ ಪರಿ ನೋಡಿದರೆ ಹೊಡಿಬಡಿ T20 ಏನೇನಲ್ಲ ಬಿಟ್ರಿ. ಭಾರತ ಟೆಸ್ಟ್ ಕ್ರಿಕೆಟ್ ಗೆಲ್ಲಬೇಕಿದ್ರೆ 3 ದಶಕ ತೆಗೆದುಕೊಂಡಿದ್ದು ಇತಿಹಾಸ. ಆದರೆ ದಾಖಲೆ ವಿಷಯಕ್ಕೆ ಬಂದರೆ ಯಾವ ದೇಶಕ್ಕೂ ಹತ್ತಿರ ಸುಳಿಯೋದು ಕಷ್ಟ. ಲಿಟ್ಲ್ ಮಾಸ್ಟರ್ ಗವಾಸ್ಕರ್ ಬೆನ್ನು ಬೆನ್ನಿಗೆ ಹೊಡೆದ double century, century maker Sachin, Anil Kumble 10 wicket, Bumrah ಒಂದೇ ಓವರ್ನಲ್ಲಿ ಸಿಡಿಸಿದ 37 ರನ್, ಹೀಗೆ ದಾಖಲೆಗಳ ಪಟ್ಟಿ ಬೆಳೆಯುತ್ತೆ. ಬಾಂಗ್ಲಾ ಇಂಡಿಯಾ ನಡುವಿನ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಹಳೆ ದಾಖಲೆ ಉಡಿ ಹೊಸ 5 ದಾಖಲೆ ನಿರ್ಮಾಣ. ಹಾಗಾದರೆ ಏನದು ದಾಖಲೆ, ಹಿಂದಿನ ದಾಖಲೆ ಏನಿತ್ತು, ಯಾವ ತಂಡ ದಾಖಲೆ ಬರೆದಿತ್ತು ತಿಳಿಯುವ ಪ್ರಯತ್ನ ಇಲ್ಲಿದೆ. ಕಾನ್ಪುರ ಎರಡನೇ ಟೆಸ್ಟ್ ನಾಲ್ಕನೇ ದಿನ ಬ್ಯಾಟಿಂಗ್ ಇಳಿದ ಭಾರತ ಆರಂಭಿಕ ಬ್ಯಾಟರ್ ಅಕ್ಷರಶಃ ಧೂಳೆಬ್ಬಿಸಿದರು. Rohit Sharma, Yashasvi Jaiswal test cricket ವಿಶ್ವ ದಾಖಲೆ ಅಳಿಸಿ ಹಾಕಿದ ಜೋಡಿ. ಬಾಂಗ್ಲಾ 233 ರನ್ನಿಗೆ ಉತ್ತರ ಕೊಡೋದಷ್ಟೇ ಅಲ್ಲ, ಪಂದ್ಯ ಜೀವಂತ ಉಳಿಸಿಕೊಳ್ಳುವ ಇರಾದೆ ಇದೆಯಲ್ಲ, ಅದು ಹೊಡಿಬಡಿಗೆ ಆಹ್ವಾನ ನೀಡಿತ. ರೋಹಿತ್ ಜಸ್ಪಾಲ್ ಆಕ್ರಮಣಕಾರಿ ಬ್ಯಾಟಿಂಗ್ ಪ್ರದರ್ಶನ. ಇದೇನು ಟೆಸ್ಟ್ ಪಂದ್ಯನ, ಒನ್ ಡೇನ, T20 ಎನ್ನುವಷ್ಟು ಕನ್ಫ್ಯೂಸ್. ಆಕ್ರಮಣ ಹೇಗಿತ್ತು ಗೊತ್ತಾ? ರೋಹಿತ್ ಜಸ್ಪಾಲ್ ಜೋಡಿ ಎದುರಿಸಿದ ಕೇವಲ 3 ಓವರ್ ಕಂಡ್ರಿ, ಬಂತು ನೋಡಿ 50. ಹಿಂದೆ ಇಂಗ್ಲೆಂಡ್ ಟೆಸ್ಟ್ ಕ್ರಿಕೆಟ್ನಲ್ಲಿ 26 ಎಸೆತದಲ್ಲಿ 50 ರನ್ ಗಳಿಸಿದ ದಾಖಲೆ ಮಾಡಿತ್ತು. ಆದರೆ ಭಾರತ ತಂಡ ಕೇವಲ 18 ಎಸೆತ 50.
ಟ್ರೆಂಟ್ ಬ್ರಿಡ್ಜ್ನಲ್ಲಿ ನಡೆದ ವೆಸ್ಟ್ ಇಂಡೀಸ್ ವಿರುದ್ಧ ಇಂಗ್ಲೆಂಡ್ 4.2 ಓವರ್ನಲ್ಲಿ 50 ರನ್ ಪೂರೈಸಿ ದಾಖಲೆ ಮಾಡಿತ್ತು. 2008ರಲ್ಲಿ ಚೆನ್ನೈನಲ್ಲಿ ಇಂಗ್ಲೆಂಡ್ ವಿರುದ್ಧ ಭಾರತ 50 ರನ್ ಹೊಡೆದಿದ್ದರೆ ಭಾರತ 50 ರನ್ನಿಗೆ 5.2 ಓವರ್ನಲ್ಲಿ ಬಂದಿತ್ತು. ಭಾರತ ಕಾನ್ಪುರದಲ್ಲಿ ಎದುರಿಸಿದ್ದು 3 ಓವರಷ್ಟೇ 50 ಕಂಪ್ಲೀಟ್. 2024 ಇಂಗ್ಲೆಂಡ್ ವೆಸ್ಟ್ ಇಂಡೀಸ್ ವಿರುದ್ಧ ನಾಟಿಂಗ್ಹ್ಯಾಮ್ನಲ್ಲಿ 50 ರನ್ ಮಾಡಿತ್ತು. 1994ರಲ್ಲಿ 4.3 ಓವರ್ನಲ್ಲಿ ಇಂಗ್ಲೆಂಡ್ ದಕ್ಷಿಣ ಆಫ್ರಿಕಾ ವಿರುದ್ಧ ಓವಲ್ನಲ್ಲಿ ನಡೆದ ಪಂದ್ಯದಲ್ಲಿ 50 ಕಲೆ ಹಾಕಿತ್ತು. 2002ರಲ್ಲಿ ಮ್ಯಾಂಚೆಸ್ಟರ್ನಲ್ಲಿ ನಡೆದ ಶ್ರೀಲಂಕಾ ವಿರುದ್ಧ ಪಂದ್ಯದಲ್ಲಿ ಇಂಗ್ಲೆಂಡ್, 2004ರಲ್ಲಿ 5.2 ಓವರ್ನಲ್ಲಿ ಶ್ರೀಲಂಕಾ ಪಾಕಿಸ್ತಾನದ ವಿರುದ್ಧ, 2008ರಲ್ಲಿ ಚೆನ್ನೈನಲ್ಲಿ ಇಂಗ್ಲೆಂಡ್ ವಿರುದ್ಧ ಭಾರತ 5.3 ಓವರ್ನಲ್ಲಿ 50, ಪೋರ್ಟ್ ಆಫ್ ಸ್ಪೇನ್ನಲ್ಲಿ ನಡೆದ ಪಂದ್ಯದಲ್ಲಿ ಭಾರತ ವೆಸ್ಟ್ ಇಂಡೀಸ್ ವಿರುದ್ಧ 5 ಓವರ್ನಲ್ಲಿ 50 ಮಾಡಿತ್ತು. ಭಾರತ ಟೆಸ್ಟ್ ಕ್ರಿಕೆಟ್ನಲ್ಲಿ ವೇಗದ 100 ರನ್ ವಿಶ್ವ ದಾಖಲೆ ಮುರಿದಿದೆ. ಕೇವಲ 61 ಎಸೆತಗಳಲ್ಲಿ ಭಾರತ ಮೂರಂಕೆ ರನ್. ಈ ಹಿಂದೆ ಭಾರತದ ಹೆಸರಲ್ಲಿದ್ದ ದಾಖಲೆ ಭಾರತವೇ ಅಳಿಸಿ ಹಾಕಿದೆ. 2023ರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಭಾರತ 12.2 ಓವರ್ನಲ್ಲಿ 100 ರನ್ ದಾಖಲು ಮಾಡಿತ್ತು. 2024 ಕಾನ್ಪುರದಲ್ಲಿ ಭಾರತ ಬಾಂಗ್ಲಾ ವಿರುದ್ಧ 10.1 ಓವರ್ 100. 2023 ಭಾರತ ವೆಸ್ಟ್ ಇಂಡೀಸ್ ವಿರುದ್ಧ 12.2 ಓವರ್ನಲ್ಲಿ 100. ಕೊಲಂಬೋ 2001 13.1 ಓವರ್ ಶ್ರೀಲಂಕಾ ಬಾಂಗ್ಲಾ ವಿರುದ್ಧ 100. 2012 3.4 ಓವರ್ ಮೀರ್ಪುರ ಬಾಂಗ್ಲಾದೇಶ ವೆಸ್ಟ್ ಇಂಡೀಸ್ ವಿರುದ್ಧ 100. 2022 13.4 ಓವರ್ ಇಂಗ್ಲೆಂಡ್ ಪಾಕಿಸ್ತಾನದ ವಿರುದ್ಧ ಕರಾಚಿಯಲ್ಲಿ 100. 2022 13.4 ಓವರ್ ರಾವಲ್ಪಿಂಡಿಯಲ್ಲಿ ಇಂಗ್ಲೆಂಡ್ ಪಾಕಿಸ್ತಾನದ ವಿರುದ್ಧ 100. 2012 13.6 ಓವರ್ ಆಸ್ಟ್ರೇಲಿಯಾ ಭಾರತದ ವಿರುದ್ಧ ಪರತ್ನಲ್ಲಿ ಬಂತು ನೋಡಿ 100. ಭಾರತ 18.2 ಓವರ್ಗಳಲ್ಲಿ ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲೇ ವೇಗವಾಗಿ ಅಂದರೆ 21.1 ಓವರ್ನಲ್ಲಿ 150 ರನ್ ಗಡಿ ದಾಟಿ ಹಿಂದಿನ ದಾಖಲೆ ಅಳಿಸಿ ಹಾಕಿತು. 2023ರಲ್ಲಿ ಪೋರ್ಟ್ ಆಫ್ ಸ್ಪೇನ್ನಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಭಾರತ ಈ ಸಾಧನೆ ಮಾಡಿತ್ತು. ಯಶಸ್ವಿ ಜೈಸ್ವಾಲ್ 51 ಎಸೆತ 71 ರನ್, ರೋಹಿತ್ ಶರ್ಮಾ 11 ಎಸೆತ 23 ರನ್. 3 ಓವರ್ಗಳಲ್ಲಿ ಸಾಧನೆ ಮಾಡುವ ಮೂಲಕ ಭಾರತ ಇಂಗ್ಲೆಂಡ್ ಹೆಸರಿನಲ್ಲಿದ್ದ ವಿಶ್ವ ದಾಖಲೆ ಮುರಿದು ಹಾಕಿದೆ.
ಬ್ರಿಡ್ಜ್ ಟೆಸ್ಟ್ನಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಇಂಗ್ಲೆಂಡ್ 4.2 ಓವರ್ಗಳಲ್ಲಿ 50 ರನ್ ಗಳಿಸಿದರೆ, ಇದರೊಂದಿಗೆ ರೋಹಿತ್ ಶರ್ಮಾ ಮತ್ತು ಜಸ್ಪಾಲ್ ಇಂಗ್ಲೆಂಡ್ ವಿಶ್ವ ದಾಖಲೆ ಮುರಿದ ಜೋಡಿ. 1994ರಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಇಂಗ್ಲೆಂಡ್ 4.3 ಓವರ್ಗಳಲ್ಲಿ 50 ರನ್ ಗಳಿಸಿತ್ತು. 2002ರಲ್ಲಿ ಶ್ರೀಲಂಕಾ ವಿರುದ್ಧ ಇಂಗ್ಲೆಂಡ್ 5 ಓವರ್ಗಳಲ್ಲಿ 50 ರನ್ ಗಳಿಸಿತ್ತು. ಯಶಸ್ವಿ ಜಸ್ವಾಲ್ 72 ರನ್, 51 ಎಸೆತ, 12 ಬೌಂಡರಿ, 2 ಸಿಕ್ಸರ್ ಮೂಲಕ ಬಂದರೆ, ರೋಹಿತ್ ಶರ್ಮಾ 23 ರನ್ 11 ಬಾಲಲ್ಲಿ ಬಂದರೆ, ರೋಹಿತ್ ಎದುರಿಸಿದ ಮೊದಲು 5 ಎಸೆತಗಳಲ್ಲಿ 3 ಸಿಕ್ಸರ್ ಸಿಡಿಸಿದರು. ಶುಭ್ಮಾನ್ ಗಿಲ್ 39 ರನ್ನು 36 ಬಾಲ್ಗಳಲ್ಲಿ ಬಂದರೆ, ಜಸ್ಪಾಲ್, ಗಿಲ್, ರಿಷಬ್ ಪಂತ್ ಬೆನ್ನು ಬೆನ್ನಿಗೆ ಔಟಾದ ನೋಡಿ KL Rahul, Virat Kohli ಜೋಡಿ ಹೊಡೆಬಡಿಯನ್ನು ಮುಂದುವರಿಸಿತು. KL Rahul 68 run 43 ಎಸೆತ ಹಾಗೂ ವಿರಾಟ್ ಕೊಹ್ಲಿ 47 ರನ್ 35 ಎಸೆತ, 5ನೇ ವಿಕೆಟಿಗೆ 59 ಎಸೆತಗಳಲ್ಲಿ 87 ರನ್ ಕಲೆ ಹಾಕಿದರು. ಆಕಾಶ್ ದೀಪ್ ಎದುರಿಸಿದ 2 ಬಾಲು ಬೌಂಡರಿ ಹೊರಗೆ. ಒಂದೇ ವರ್ಷದಲ್ಲಿ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ ತಂಡ ಎಂಬ ಹೆಗ್ಗಳಿಕೆಗೆ ಇಂಡಿಯಾ ಪಾಲಾಗಿದೆ. 2024ರಲ್ಲಿ ಟೀಮ್ ಇಂಡಿಯಾ ಆಟಗಾರರು ಇದುವರೆಗೆ 90 ಸಿಕ್ಸರ್ ಸಿಡಿಸಿದೆ. ಈ ದಾಖಲೆ ಇಂಗ್ಲೆಂಡ್ ಹೆಸರಲ್ಲಿತ್ತು. ಇಂಗ್ಲೆಂಡ್ ತಂಡ 2022ರ ಕ್ಯಾಲೆಂಡರ್ ವರ್ಷದಲ್ಲಿ 29 ಸಿಕ್ಸರ್ ಸಿಡಿಸಿ ದಾಖಲೆ ಮಾಡಿದರೆ, ಟೀಮ್ ಇಂಡಿಯಾ 90 ಸಿಕ್ಸರ್ ಸಿಡಿಸಿದೆ. ಭಾರತ ಆಟಗಾರರು ಕೇವಲ 14 ಇನ್ನಿಂಗ್ಸ್ನಲ್ಲಿ ದಾಖಲೆ ಮಾಡಿರುವುದು ವಿಶೇಷ. ರೋಹಿತ್ ಶರ್ಮಾ, ರಿಷಬ್ ಪಂತ್, ಯಶಸ್ವಿ ಜಸ್ವಾಲ್ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ ಪಟ್ಟಿಯಲ್ಲಿದ್ದಾರೆ. ಭಾರತ 2021ರಲ್ಲಿ 87 ಸಿಕ್ಸರ್ ಬಾರಿಸಿದರೆ, 60 ಸಿಕ್ಸರ್ ಬಾರಿಸಿದ ಇಂಗ್ಲೆಂಡಿಗೆ ಎರಡನೇ ಸ್ಥಾನ, 51 ಸಿಕ್ಸರ್ ಸಿಡಿಸಿದ ಕಿವೀಸ್ ಮೂರನೇ ಸ್ಥಾನ. ಇದು ಭಾರತದ ಅಬ್ಬರಕ್ಕೆ ಉಡಿಸಾದ ದಾಖಲೆ. ಸ್ನೇಹಿತರೆ, ನೀವಿನ್ನು Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.